ಪಾರ್ಟಿ ನಮಗಾದ, ತಮ್ಮನ ಪಾರ್ಟಿ ಅವರಿಗದ.
ಹೌದ್ ಹೌದ್.
ಹೋದ ಪಾದದ ಅಣ್ಣನ ಪಾರ್ಟಿ ಬದಲು ನಾವೇನು ವಿಷಯ ಕೊಟ್ಟಿದ್ದೆಪ್ಪ ಅಂತ ಕೇಳಿದ್ರ, ಆ ಮಾಧುಲಿಂಗನ ಒಂದು ಮಾತು ಕೊಟ್ಟಿದ್ದೆವು.
ಏನ್ರಿವಾ? ಹೌದ್ ಹೌದ್.
ಇರ್ಲಿ, ಏನು ಕೊಟ್ಟಿದ್ದೆಪ್ಪ ಅಂತ ಕೇಳಿದ್ರ, ಮಗು ಮಾಧುಲಿಂಗ ಜಗವಂಡ ಕನಬಾಯಿ ಹೊಟ್ಟಿಲಿ ಹುಟ್ಟಿ ಬಂದ, ಅಮಾವಾಸ್ಯದ ಪದಮಾತಿ ಸೇವೆ ಮಾಡಿದ, ಮುಂದ ಅಣತಮ್ಮರು ಬೆನ್ನುಭುಜಿಯಾಗಿ ಪಡ್ಕೊಂಡ ಅಂತೇಳಿ ಮಾತು ಹೇಳಿದೆವು.
ಆಹಾ. ಏನ್ರಿವಾ? ಹೌದ್. ಹೌದ್. ಆಹಾ.
ಸರ್ಜಾಡಿ ಕಲಾವಂತರು ಹೇಳಿದ್ರು, ನೀವೆಲ್ಲಾರು ಕೇಳಿರಿ.
ಹೌದಾ?
ಮಾಧುಲಿಂಗ ಏನಪ್ಪಾ ಅಂತ ಕೇಳಿದ್ರ, ಸಾಕು ಮಗದನ, ಈ ವಿಷಯಕ್ಕೆ ಅವ ಸಂಬಂಧ ಪಡೋದಿಲ್ಲ ಅಂತಾರ ಅವರು.
ಏನ್ರಿವಾ? ಹೌದ್ ಹೌದ್.
ಅವರಿಗೊಂದು ಮಾತು ಹೇಳೋದದ.
ಏನ್ ಮಾತು ಹೇಳುದ್ರಿವಾ?
ಸಾಕು ಮಗ ಅಂತೇಳಿ ನೀವು ಹೇಳಬಹುದು ಕರೆ, ಅಂಶದ ಮುತ್ತೆ ಅವನನ್ನು ಸಾಕು ಮಗ ಅಂತೇಳಿ ಯಾವಾಗ ಅವನ ಬಲಿ ಭಾವ ಬಂದಿಲ್ಲ ಅದು.
ಆಹಾ. ಹೌದ್ ಹೌದ್, ಪಟ್ಟ ಬಂದಿಲ್ಲ ಬಾವ.
ಏನು ಅಂಶದ ಮುತ್ಯನ ಬಲಿ ಇವ ಸಾಕು ಮಗದನ, ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿಲ್ಲ ಅಂತ ಹೇಳಿ ಅಮೋಕ್ಷದನ ಬಲಿ ಅಂತ ಭಾವ ಬಂದಿಲ್ಲ.
ಆಹಾ. ಹೌದಾ? ಹೌದಾ? ಆಹಾ.
ಬಂದಿಲ್ಲ ಅಂತೇಳಿ ಭೀಮಾ ನದಿ ದಾಟಿ ಏನು ಮಾಧುಲಿಂಗ ಪ್ರಸಾದ ಅಂತೇಳಿ ಎತ್ತಿ ಕೊಟ್ಟ ನೋಡ ಅಂಶದ ಮುತ್ಯ.
ಹೌದ್.
ಏನಪ್ಪಾ ಅದಕ್ಕೆ ಭೀಮಾ ನದಿ ಹೊಳಿ ದಾಟಿ ಅಚ್ಚಕ್ಕ ಏಳು ಮಠ ಕಟ್ಟಕೊಂಡು ಏಳು ಮಠಕ್ಕ ಅಧಿಪತಿಯಾಗಿ ಮೆರ್ಲಕತ್ತಾನೆ ಯಾರು?
ಏನ್ರಿವಾ? ಹೌದ್. ಯಾರು?
ಏನು ಸಾಕು ಮಗ ಅಂತಾರಲ್ಲ ಅವರು.
ಹೌದ್ ಹೌದ್.
ಖರೆ ಮಾಧುಲಿಂಗ ಮಾಧುಲಿಂಗ ಸಾಕು ಮಗ ಅದನ ಒಪ್ಪುಗಳು ಅಮೋಕ್ಷದ ಹಂಗೆ ತಿಳ್ಕೊಂಡಿದಪ್ಪ ಅಂತಂದ್ರ, ಖರೆ ಮಾಧುಲಿಂಗ ಸಾಕು ಮಗ ಅದ ಇವ ನನಗ ಇವಾಗ ಭೂಮಿ ಮೇಲೆ ಹೆಸರು ಬರ್ಬಾರ್ದತ್ತೆ ಹಾಗೆ ಸುಮ್ಮನೆ ಬಿಡಬೇಕಾಗಿತ್ತಲ್ಲ.
ಹೌದ್. ಆಹಾ. ಯಾಕೆ ಬಿಡ್ಲಿಲ್ಲ?
ಏಳು ಮಠಕ್ಕ ಅಧಿಪತಿ ಹೆಂಗ ಅನಸ್ಕೊಂಡ?
ಆಹಾ.
ಹಂಗ ಇಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಹಿಂಗ ಮಾತಾಡಕ ಹೋಗಬೇಡ್ರಿ ನೀವು.
ಹೌದ್ ಹೌದ್ ಹೌದ್.
ಇವತ್ತು ತಮ್ಮ ಏನಪ್ಪಾ ಅಂತ ಕೇಳಿದ್ರ, ಈ ಸದ ರಕ್ಷಾ ಬಂಧನ ಅಂತ ಹೇಳಿ ಬರ್ತದ.
ಏನ್ರಿವಾ? ಹೌದ್. ಬರ್ತದಲ್ಲ.
ಖರೆ ನಮ್ಮ ಅವನ ಹೊಟ್ಟಿಲಿ ಹುಟ್ಟಿದ ನಮ್ಮ ನಮ್ಮ ಅಣ್ಣಗಳಿಗೆ ಅಟ್ಟೆ ನಾವು ಆ ರಕ್ಷಾ ಬಂಧನ ಅಂತ ಹಬ್ಬ ಮಾಡ್ತೇವೇನು?
ಏನಿಲ್ಲ.
ಹೌದಿಲ್ಲ?
ಹೌದ್ ಹೌದ್.
ಯಾಕಪ್ಪ ಅಂತ ಕೇಳಿದ್ರ, ಆ ಯಾಕ ಒಮ್ಮೆ ಅನ್ನ ಅಂತೇಳಿ ಕರ್ದಪ್ಪ ಅಂತಂದ್ರ ಹಂಗ ನಮ್ಮ ಬಲಿ ಭಾವ ಬರಬೇಕದು.
ಆಹಾ. ಬರ್ಬೇಕು.
ಅಣ್ಣ ತಂಗಿ ಅಂತೇಳಿ ಭಾವ ಇತ್ತಪ್ಪ ಅಂತಂದ್ರ ರಕ್ತ ಸಂಬಂಧಕ್ಕೆ ಆಗ್ಬೇಕಂತ ಹೇಳಿ ಇಲ್ಲ.
ಹೌದ್. ಏನಿಲ್ಲ.
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕ ಇರ್ಲಿ, ನೀವು ಸಾಕು ಮಗ ಹಿಂಗ ಏನಪ್ಪಾ ಅದಕ್ಕೆ ಏನಾರ ಜೋಪಾನ ಮಾಡಿದ ಹಿಂಗೇನ್ ಅನ್ಲಕ್ ಹೋಗಬೇಡ್ರಿ.
ಹೌದ್ ಹೌದ್.
ಅಮೋಘ ಸಿದ್ಧದ ಪ್ರಶ್ನೆದ ಮಗ, ಮಾಯದ ಮಗ ಮಾಧುಲಿಂಗನೇ.
ಹೌದ್.
ಹೌದಿಲ್ಲ?
ಹೌದ್.
ಯಾಕಪ್ಪ ಅದಕ್ಕೆ ಮಾಧುಲಿಂಗನಿಂದಲೇ ಅವತಾರ ದರ್ಶನ ದೇವೇಂದ್ರ ಬೇಂಚಿದ ಆಚೋಡ ಸೋಮತ್ತೆ ಕಡಿಯುಟ್ಟ ಕಾಲುತ್ತೆ ಕಡಿಯುಟ್ಟ ರಬಕಾದೇವಿ.
ಯಾಕ್ರಿವ? ಆಹಾ.
ಇವ್ರು ಐದು ಮಂದಿ ಹುಟ್ಟಿ ಬರ್ಬೇಕಾದ್ರ ಇವ್ರು ಸಾಕು ಮಗನೇ ಕಾರಣ ಅದ.
ಹೌದ್ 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 ಹೌದ್.
ಜಯಕರ್ತ ಮಾಧುಲಿಂಗ ಬಂದು ಕೇಳಿದಪ್ಪ ಅಂತಂದ್ರ ನಾಲ್ಕು ಮಂದಿ ಹುಟ್ಟುತ್ತಿದ್ದಿಲ್ಲ.
ಕೊಡ್ತಿದ್ದಲ್ಲ ಅವರು.
ಮತ್ತ ಇವದೇ ಇವನ ಮ್ಯಾಗ ವಂಶಾವಳಿ ಬೀಳ್ತಿತ್ತಲ್ಲ. ಇವನು ಹೊಟ್ಟಿಲೆ ಮಾಧುಲಿಂಗ ಹೊಟ್ಟಿಲೆ ಹುಟ್ಟಿದ ಮಕ್ಕಳಿಗೆ ಮತ್ತೆ ಎಲ್ಲ ಆಸ್ತಿ ಇವನಿಗೆ ಬರ್ತಿತ್ತು.
ಆಹಾ. ಹೌದ್ ಹೌದ್.
ಹಂಗೇನು ಮಾತಾಡ್ಲಕ್ಕ ಹೋಗ್ಬೇಡ್ರಿ.
ಹೌದ್.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ, ಇನ್ನೊಂದು ಮಾತು ತಮ್ಮನ ಬೆಳೆಸಿದ್ರು ಅವರು.
ಹೆಂಗ್ರಿವ? ಹಾ ಹಾ.
ಕ್ರಾಂತಿವೀರ ಸಂಗೊಳ್ಳಿ ರಾಯನ ತಮ್ಮ ಸಂಗೊಳ್ಳಿ ರಾಯನ ಅಣ್ಣನ ಹೆಸರು ಎಲ್ಲಾರ ಕೇಳಿನ್ರಿ ನೀವು?
ಹೌದ್.
ಕುರಿ ಕಾಯ್ಲಕತ್ತಾನವ, ಸಂಗೊಳ್ಳಿ ರಾಯನ ದೇಶ ಸೇವೆ ಮಾಡ್ಲಕತ್ತಾನ.
ಹಾ ಹಾ.
ಒಂದ ಮಾತು ಹೇಳೋದದ,
ಏನ್ ಮಾತು ಹೇಳೋದೈತಿ?
ಸತಿಪತಿ ತಾಯಿ ತಂದೆಗೆ ಇಬ್ರು ಗಂಡ ಮಕ್ಕಳು ಹುಟ್ಟ್ಯಾರ, ಸಂಗೊಳ್ಳಿ ರಾಯನಂತ ಮತ್ತ ಅವ್ರ ಅಣ್ಣ ತಮ್ಮ ಹುಟ್ಟ್ಯಾರ ತಿಳ್ಕೊರಿ.
ಹೌದ್ ಹೌದ್.
ಎರಡಕ್ಕೂ ದೇಶ ಕಾಯಕ ಬಿಟ್ರೆ ಆಯ್ತು, ಮನಿ ಕಾಯಾರು ಮನಿ ನೋಡ್ಕೊಳ್ಳೋರು ಯಾರು?
ಹಾ ಹಾ.
ಹೌದಿಲ್ಲ?
ಹೌದ್ ಹೌದ್.
ಈಗ ಸಂಗೊಳ್ಳಿ ರಾಯನ ಮದುವೆ ಆಗ್ಲಿಲ್ಲ, ಮುಂಜೆ ಆಗ್ಲಿಲ್ಲ, ಮಕ್ಕಳಾಗ್ಲಿಲ್ಲ, ಏನಿಲ್ಲ, ಮೋಸದಿಂದ ಸಂಗೊಳ್ಳಿ ರಾಯನ ಗಲ್ಲಿಗೆ ಏರಿದ.
ಹೌದ್.
ಕರೆ ಒಬ್ರೇ ಅಂತ ತಿಳ್ಕೋರಿ, ಇವ್ರ ಅಂಶ ಹೆಂಗ ಬೆಳಿಬೇಕು?
ಹಾ ಹಾ. ಹೌದ್ ಹೌದ್.
ಹೌದಿಲ್ಲ? ಕೆಂಚನ ಅಂಶ ಹೆಂಗ ಬೆಳಿಬೇಕು?
ಹಾ ಹಾ.
ಒಂದು ಎಲ್ಲ ಆ ಬಟ್ಟಿನಲ್ಲಿ ಮುರಿದು ಹೋಯ್ತಪ್ಪ ಅಂತಂದ್ರೆ ಮುಂದೆ ಅವ್ರ ಅಂಶ ಬೆಳಿಲಕ್ಕ ಆಗುದಿಲ್ಲ.
ಹೌದ್ ಹೌದ್.
ಹಂಗ ಸಂಗೊಳ್ಳಿ ರಾಯನ ದೇಶ ಸೇವಕ ಮತ್ತ ಅವರ ಅನ್ನ ಏನಿದ್ದ ನೋಡು, ಅವ ಯಾಕಪ್ಪ ಅಂತಂದ್ರ ಕುರಿ ಕಾಯ್ದಂದ್ರ ನೀವು ಸಾಮಾನ್ಯ ತಿಳ್ಕೊಳಕ್ ಹೋಗಬೇಡ್ರಿ.
ಹೌದಾ?
ಹೌದಿಲ್ಲ? ಯಾಕಪ್ಪ ಅದಕ್ಕೆ ಕುರಿ ಕಾಯೋರು ಎಷ್ಟೆಷ್ಟ ಮತ್ತ ಅಮೋಕ್ಷದ ಮಠ ಮನಿ ಒಳಗ, ಮಾಳಿಂಗರಾಯನ ಮಠ ಮನಿ ಒಳಗ ಕುರಿ ಕಾದವ್ರು ಅದಾರ.
ಅದಾರಿವ.
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕ ಇರ್ಲಿ, ಹಂಗೇನು ಮಾತಾಡಕ್ ಹೋಗ್ಬೇಡ್ರಿ.
ಹೌದ್ ಹೌದ್.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ, ಜಗತ್ತಿನೊಳಗ ತಮ್ಮನಿಕ್ಕಿಂತಲೂ
ಹಾ ಹಾ. ಅಣ್ಣ.
ಅಣ್ಣ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಯಾವ ರಾಮ ಮತ್ತು ಲಕ್ಷ್ಮಣ, ಇದು ರಾಮಾಯಣ ಒಳಗ ಗಂಟಿ ಸರ್ ಹೇಳ, ಹೌದಿಲ್ಲ?
ಹೆಂಗ್ರಿವ? ಹಾ ಹಾ. ಹೌದ್ ಹೌದ್ ಹೌದ್. ಹೌದ್.
ರಾಮ ಮತ್ತು ಲಕ್ಷ್ಮಣ ಇಬ್ರು ಅಣ್ಣ ತಮ್ಮರು.
ಇದ್ರಿವ.
ಲಕ್ಷ್ಮಣ ಯಾರು? ಸಣ್ಣವ.
ಸಣ್ಣವ.
ರಾಮ ಯಾರು?
ಅಣ್ಣ ದೊಡ್ಡವ.
ದೊಡ್ಡವ.
ಹೌದ್.
ಖರೆ ಹೆಂಗಪ್ಪ ಅಂತ ಕೇಳಿದ್ರ, ಸಮುದ್ರದೊಳಗ ಏನಾಗಿತ್ತು?
ಹೆಂಗ್ರಿವ? ಏನಾಗಿತ್ತು?
ಐದು ಹೋಗಲಕ್ಕ ದಾರಿ ಇದ್ದಿದ್ದಿಲ್ಲ.
ದಾರಿ ಇದ್ದಿದ್ದಿಲ್ಲ.
ಏನಿತ್ತು? ಸಮುದ್ರ ಇತ್ತು. ಕರೆ ಏನ್ ವಿಚಾರ ಮಾಡಿದ್ರು?
ಏನ್ ವಿಚಾರ ಮಾಡಿದ್ರು?
ಇಲ್ಲಿ ದಾರಿ ಮಾಡ್ಬೇಕಂತ ತಿಳ್ಕೊಂಡು ಸಮುದ್ರದೊಳಗ ಕಲ್ಲು ಹೋಗಿಲಾಕತ್ತಾವ.
ಹೌದ್ ಹೌದ್.
ಕರೆ ಏನಾಯ್ತು? ಕಲ್ಲೆಲ್ಲ ಮುಳುಗಲಾಕತ್ತು.
ಮುಳುಗಲಕತ್ತು.
ಕರೆ ಇಲ್ಲಿ ಏನಾಯ್ತು ಬಾರಿಕಂದ್ರ ರಾಮ ಲಕ್ಷ್ಮಣ ಅಣ್ಣ ತಮ್ಮಂದ್ರ ಇದ್ರ.
ಹೌದ್
ಕರೆ ಅಲ್ಲಿ ಏನು ಮಾಡಿದ್ರು?
ಹೌದ್ ಹೌದ್. ಏನ್ ಮಾಡಿದ್ರು?
ರಾಮ ಅಂತ ಹೇಳಿ ಕಲ್ಲಿನ ಮೇಲೆ ಹೆಸರು ಬರುದು, ನೀರಿನೊಳಗ ಹೋದ ಕರೆ ಕಲ್ಲು ತೇಲಾಡದ ಬಂಧುಗಳ ಕಲ್ಲು ತೇಲಾಡದ.
ಆಹಾ. ಹೌದ್ ಹೌದ್ ಹೌದ್. ದಾರಿ ಆಗ್ಯದ ಅವಾಗ.
ಇದು ಯಾಕಪ್ಪ ಅಂತ ಕೇಳಿದ್ರೆ, ಇದು ಅನ್ನದ ಬಿಡು, ಅನ್ನನ ಹೆಸರಿನಾಗಿರುವಂತ ತಾಕತ್ತಿದೆ.
ತಾಕತ್ತ.
ಹೌದಿಲ್ಲ?
ಹೌದ್ ಹೌದ್.
ಅನ್ನ ಇನ್ನ ಮಾಡಿದ್ರೆ ಇನ್ನ ದೊಡ್ಡ ಪವಾಡ ಆಕಿತ್ತ.
ದೊಡ್ಡ ಪವಾಡ ಆಗ್ತಿತ್ತು.
ಕರೆ ಯಾಕ ರಾಮನ್ನು ಹೆಸರು ಒಂದೇ ಬರ್ದಗಳೇನ ಸಮುದ್ರದೊಳಗ ಕಲ್ಲು ಕಲ್ಲು ತೇಲಿಯಾದ.
ಹೌದ್. ಆಹಾ. ಹೌದ್ ಹೌದ್.
ಅದೇ ಲಕ್ಷ್ಮಣನ ಹೆಸರು ಬರಿಬೇಕಾಗಿತ್ತು.
ಯಾಕೆ ಬರ್ಲಿಲ್ಲ?
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕೆ ಇರ್ಲಿ, ಆ ಬಾಳೇನು ಮಾತಾಡುವಂತ ಆ ಮಾತಿಲ್ಲ. ಆ ಮುಂದ ಈಗ ಯಥಾ ರೀತಿಯಿಂದ ಕಾರ್ಯಕ್ರಮ ನಡೆದವು.
ಹಾ ಹಾ.
ಹದಿನೆಂಟರಾಗ ಅವ್ರನ್ನ ಕೊಟ್ಟಾರ, ಇವ್ರ ಕಡೆ ನಮ್ ಕಡೆನು ಸರ್ನ ಕೊಟ್ಟಾರ.
ಹೌದ್ ಹೌದ್.
ಕರೆ.
ಹಾಲು ಮತದೊಳಗ ನೋಡಕತ್ತಾರ ನೋಡಿ, ಅದ ಅವ್ರದದು.
ಆಹಾ. ಅದು ಅವ್ರಿಗೆ ಬಿಟ್ಟು ಕೊಟ್ಟಿದ್ದು.
ಹೌದಿಲ್ಲ? ಇರ್ಲಿ, ನನ್ನ ತಾಯಂದ್ರ ಬಳಗ ಬಹಳ ಚಂದ ಕೊಡ್ತದ ಸಿದ್ಧವನ್ನ.
ಕೂತಾರಲ್ರಿವ.
ಅವ್ರಿಗೆ ನೋಡಿ ನನಗೆ ಬಹಳ ಸಂತೋಷ ಆಗ್ಲಕತ್ತಾರ.
ಯಾಕ್ರಿವ?
ಮಳಿ ಬಂದ್ರ ಸಹಿತ ಎಷ್ಟು ಪ್ರೀತಿ ಪ್ರೇಮ ಹಂಬಲದಿಂದ ಕೂತಿ ಕೇಳಕತ್ತಾರ ನೋಡು, ಅದು ಬಹಳ ಸಂತೋಷ ಅದ.
ಹೌದು. ಹೌದ್ ಹೌದ್ ಹೌದ್.
ಹೌದೇ?
ಹೌದು.
ಅದಕ್ಕ ತಾಯಿ ಬಳಗ ನೋಡೋಣ ಒಂದು ಮಾತು ನೆನಪು ಬರ್ತದ.
ಏನ್ ಮಾತ್ರಿವ?
ಅವಾಗಳು ಲಕ್ಷ ಕೊಟ್ಟು ಕೇಳ್ಬೇಕು ಮಾತಿದು.
ಒಂದ್ ಲಕ್ಷ ತಂದಿಲ್ಲಲ್ಲ ಅವರು.
ಏಯ್, ಲಕ್ಷ ಅಂದ್ರೆ ಒಂದ್ ಲಕ್ಷ ರೂಪಾಯಿ ರೊಕ್ಕ ತಿಳಿಬೇಡ ಮಗನ.
ಮತ್ತೇನ್ರಿವ?
ಚಿಟ್ಟಿ ಇಲ್ಲೇ ಐತಿ ಕೇಳಲ್ಲತ್ತಿನ.
ಹೌದ್ ಹೌದ್ ಹೌದ್.
ಇನ್ನು ಹೆಂಗಪ್ಪ ಅದಕ್ಕಂದ್ರೆ ಸಿದ್ಧವನ್ನ, ಒಂದು ಮನಿ ಒಳಗ ಹೆಣ್ಣು ಮಗಳು ಹುಟ್ಟಿ ಬಂದಪ್ಪ ಅಂತಂದ್ರ ಆ ಹೆಣ್ಣು ಮಗಳಿಗೆ ಮನಿ ಮಹಾಲಕ್ಷ್ಮಿ ಅಂತ ಹೇಳ್ತಾರ.
ಹೆಂಗ್ರಿವ? ಆಹಾ. ಕರ್ದಾರ ಕರ್ದಾರ.
ಇದು ಹೆಣ್ಣು ಮಗಳಿಗೆ ಭೂಮಿಗೆ ಹೋಲ್ಸ್ಯಾರ, ನೀರಿಗೆ ಹೋಲ್ಸ್ಯಾರ, ಅನ್ನಕ್ಕೂ ಹೋಲ್ಸ್ಯಾರ.
ಹೌದ್ ಹೌದ್.
ಇದು ಅಲ್ಲದೆ ಸಿದ್ಧವನ್ನ, ಹೆಣ್ಣು ಮಕ್ಕಳಿಗೆ ಎರಡು ಮನಿ ಇರ್ತಾವ ಮಗನ.
ಏನ್ರಿವ? ಯಾವ್ಯಾವ್ರಿವ?
ಹುಟ್ಟಿದ ಮನೆ ಒಂದು, ಕೊಟ್ಟ ಮನೆ ಇನ್ನೊಂದು.
ಆಹಾ.
ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದೇವಪ್ಪ ಅಂತಂದ್ರೆ ನಾವು ಎಷ್ಟರೇ ಪುಣ್ಯ ಮಾಡಿದ್ವಿ ನೋಡಿ.
ಬಾಳ ಪುಣ್ಯ ಮಾಡಿದ್ರಿ ನೀವು.
ಹೌದಿಲ್ಲ?
ಹೌದ್ ಹೌದ್. ಹೆಣ್ಣು ಮಕ್ಳಿಗೆ ಅಷ್ಟೇ ಎರಡೆರಡು ಮನಿ ಇಲ್ರಿವ, ನಮಗೂ ಎರಡೆರಡು ಮನಿ ಅದಾವ.
ಹ್ಮ್ ಯಾವ?
ಇದು ತವ್ರ ಮನಿ, ಇದು ಹುಟ್ಟಿದ ಊರ್.
ಹ್ಮ್ ಹ್ಮ್
ಇದು ಅಲ್ಲಿ ಊರ ದಂಡಿಗೆ ಇರ್ತದಲ್ಲ ಬಾರ್ ಅಂಗಡಿ, ಅದು ಗಂಡನ ಮನಿ ಅದು.
ಹ್ಮ್ ಏಯ್, ಹಂಗೇನಿಲ್ಲ ಸಿದ್ದಣ್ಣ.
ಹೆಂಗ್ರಿವ?
ಇಲ್ಲಿ ತಾಯಿ ಪವಳಿ, ತಾಯಿ ಜಾತ್ರೆ ಒಳಗ, ತಾಯಿ ಪವಳಿ ಒಳಗ ಡೊಳ್ಳಿನ ಪದ ಕೇಳಕ ಅತಿಥಿಯವರು ಬಂದಿರಿ ಮತ್ತ ಸ್ವಸ್ಥಿಯರು ಬಂದಿರಿ.
ಹೌದ್ ಹೌದ್. ಎಲ್ಲ ಮಿಕ್ಸ್ ಬಂದಾರ.
ಖರೆ ಮನಿ ಒಳಗ ಅತ್ತಿಗೆ ಸೊಸಿಗೆ ಜಗಳ ಆಗ್ತಿರ್ತಾವ.
ಆತಲ್ರಿವ.
ಅಂತ ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದು ಅಂದ್ರೆ ಏನು ಮಾಡ್ಬೇಕು?
ನಾನೇ ಹೇಳ್ತೀನಲ್ಲ, ಅದೇನ್ ದೊಡ್ಡ ಆಗದ. ಅತ್ತಿ ಸೊಸಿ ಜಗಳ ಬರಬಾರ್ದಂದ್ರೆ ಏನ್ ಮಾಡ್ಬೇಕು?
ಹೌದು,
ಒಟ್ಟ ಮಗನಿಗೆ ಲಗ್ನ ಮಾಡಬಾರ್ದು.
ಮಠ ಇಲ್ಲಿ ಅಲ್ಲೋ, ಮತ್ತ ಮಗನಿಗೆ ಮದುವೆನೇ ಮಾಡಬಾರ್ದಂದ್ರ ಹೆಂಗ ಇನ್ನು ಮುಂದ?
ಆಹಾ. ಇಲ್ಲ, ಜಗಳ ಬರುದಿಲ್ಲ.
ಇಲ್ಲಿ ಹೇಳುದು ಬಿಡ್ತೀನಿ, ನಿನಗೆ ಹೇಳ್ತೇನೆ.
ನನಗೇನ್ರಿವ ಮಾತ?
ಈ ಸದ್ಯಕ್ಕೆ ನೀನು ಒಂದ್ ಹೆಣ್ಣು ಫಿಕ್ಸ್ ಆಗ್ಯಾದ.
ಆಗ್ಯದಲ್ರಿವ.
ಅತ್ತೆ ಸೊಸೆ ಜಗಳ ತರ ಇದು ಮತ್ತ ಅದನ್ನ ಕ್ಯಾನ್ಸಲ್ ಮಾಡ್ಕೊ.
ಏ, ತಪ್ಪಾತದು.
ಯಾಕ
ನಾ ಮನಿಗ್ ಬಂದಿಂದ ಏನ ನೋಡುಮು,
ಇರ ಬಂದಿಂದ ನೋಡ್ತಿ?
ಬಂದಿಂದ ನೋಡೋದೈತಿ.
ಹಂಗಿಲ್ಲ ಸಿದ್ಧಾನ, ಅತ್ತಿಗೆ ಸೊಸೆಗೆ ಜಗಳ ಬರಬಾರ್ದಂದ್ರ ಅಲ್ಲೊಂದು ಮಾತ.
ಹೌದ್ ಹೌದ್. ಏನ್ ಮಾತದ್ರಿವ ಅಲ್ಲಿ ಒಂದು?
ಅದ ಮಾತು ಏನು?
ಏನು?
ಅತ್ತೆ ತಿಳ್ಕೊಬೇಕಾಗಿಲ್ಲ ಸೊಸಿಗೆ, ಈಕೆ ನನ್ನ ಸೊಸಿ ಅಲ್ಲ, ಕಾಸ ನನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗಳದ ಅಂತೇಳಿ ಅತ್ತೆ ಸೊಸಿಗೆ ತಿಳ್ಕೊಂಡಿಬೇಕು.
ಏನತ್ತ? ಹೌದ್ ಹೌದ್. ತಿಳಿದು ನಡಿಬೇಕು.
ಏನು ಸೊಸಿ ಏನು ತಿಳಿಬೇಕು?
ಏನ್ರಿವ?
ಈಕೆ ನನ್ನ ಅತ್ತೆ ಅಲ್ಲ.
ಈಕೆ ನನ್ನ ಕತ್ತಿ.
ಏಯ್ ಮಗನ, ನೀ ಕತ್ರಿಗೂ ಇಟ್ಕೊಳಕ್ ಹೋಗ್ಬೇಡ, ಸೂಜಿಗೂ ಇಟ್ಕೋತೀನಿ.
ಹಿಂಗ ಅನ್ನಂಗಿಲ್ಲ ನೀವು.
ಹಂಗಲ್ಲ ಅದು.
ಹೆಂಗ್ರಿವ?
ನೋಡ, ಕತ್ರಿ ಏನ್ ಮಾಡ್ತದ?
ಒಂದ್ ಇದ್ದಿದ್ ಎರಡು ಮಾಡ್ತದ, ಯಾಕೆ ಇದ್ದಿದ್ ಒಂದ್ ಮಾಡ್ತದ.
ಚೂಜಿ ಏನ್ ಮಾಡ್ತದ? ಹಂಗ ನೀ ಚೂಜಿಗುಣ ಇಟ್ಕೋ.
ಹೌದ್ ಹೌದ್ ಹೌದ್.
ಹೌದಿಲ್ಲ?
ಸೂಜಿ ತನವನ್ನೇ ತೂಸ್ತ ಬಿಟ್ಟರು ನೀವು.
ಇರ್ಲಿ.
ಹೌದ್.
ಸಸಿ ಅಂತ ತಿಳಿಬೇಕು.
ಏನ್ರಿವ?
ಈಕಿ ನನ್ನ ಅತ್ತಿ ಎಲ್ಲ ಕಾಸ ನನ್ನ ಹಡಿರ್ತಕ್ಕಂಥ ತಾಯಿ ಅಂತ ಸಸಿ ತಿಳಿದು ನಡಿಬೇಕು.
ಹೌದ್ ಹೌದ್. ಹಾ ಹಾ.
ಹಿಂಗ ಯಾರ ನಿಮ್ಮ ಮನಿ ಒಳಗೆ ನೀವು ತಿಳಿದು ನಡಿತೀರ ನೋಡು, ಅತ್ತಿಗೆ ಸಸಿ ಹೊಟ್ಟೆ ಜಗಳ ಬರಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಬಾಳೇನು ಮಾತಾಡುವಂತ ಮಾತಿಲ್ಲ.
ಹೌದ್. ಹೇಳಿ. ಹೌದ್ ಹೌದ್.
ಸತ್ಯ ಸುಂದರ ಅಂತ ಎಡೆ ನುಡಿ ಚಾಲ್ ಹಾಡಿ.
ಸರ್ಜೋಡಿ ಕಲಾವಂತರಿಗೆ ಬಾಳೆ ಹೋಗ್ತು.